ವಿಜಯಪುರ ನಗರದಲ್ಲಿ ಖಾಸಗಿ ಸಹಭಾಗಿತ್ವದ ವೈದ್ಯಕೀಯ ಕಾಲೇಜು ನಿರ್ಮಾಣವನ್ನು ವಿರೋಧಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ವಿವಿಧ ಸಂಘಟನೆಗಳು ಪ್ರತಿಭಟನೆ ನಡೆಸುತ್ತಿವೆ. ಸೋಮವಾರದಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಬಿ ಪಾಟೀಲರು ಹಾಗೂ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕೆ ಆನಂದ್ ಅವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದರು. ಸಚಿವರು ಪ್ರತಿಭಟನಾಕಾರರಿಗೆ ಕೂಡಲೇ ಪ್ರತಿಭಟನೆಯನ್ನು ಹಿಂಪಡೆಯಿರಿ, ನಿಮ್ಮ ಬೇಡಿಕೆಯನ್ನು ಮುಖ್ಯಮಂತ್ರಿಗಳ ಮುಂದೆ ಪ್ರಸ್ತಾವನೆ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ವಿಜಯಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ನಿರ್ಮಾಣಕ್ಕೆ ಸಚಿವ ಶರಣ್ ಪ್ರಕಾಶ್ ಪಾಟೀಲರಿಗೆ ಈಗಾಗಲೇ ಒತ್ತಡ ಹೇರಿದ್ದೇನೆ. ಸರ್ಕಾರಿ ವೈದ್ಯಕೀಯ ಕಾಲೇಜು ನಿರ್ಮಾಣಕ್ಕೆ ತಮ್ಮ ವಿರೋಧವಿಲ್ಲ ಎಂದು ಸ್ಪಷ್ಟಪಡಿಸಿದರು. ವರದಿ Samaya T V K news, Vijayapura.
ಇವತ್ತು ಮಾತಾಡುವಾಗ ಕುಲಕರ್ಣಿ ಅವರು ಹೇಳಿದರು, ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು. ಹಿಂದೆ ಒಂದ್ಸಲ ಸ್ಪಾರ್ಕ್ ಆದಾಗ ನಾ ಹೇಳ್ಬಿಟ್ಟಿದ್ದೆ, ಎಂ ಬಿ ಪಾಟೀಲ್ರದ್ದು ವೈಯಕ್ತಿಕ ಯಾರೋ ಒಬ್ರು ಮಾತಾಡಿದ್ರೆ ನಾನು ಉತ್ತರ ಕೊಟ್ಟಿದ್ದೆ, ಸೂಕ್ಷ್ಮವಾಗಿ ಉತ್ತರ ಕೊಟ್ಟಿದ್ದೆ ನಾನು. ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು ಬಿ ಎಲ್ ಡಿ ಸಂಸ್ಥೆ ನನಗೆ ಡೀಮ್ಡ್ ಕಾಲೇಜ್ ಇದೆ, ಎರಡು ನೂರ ಐವತ್ತು ಅಡ್ಮಿಷನ್ ಆಗ್ಯದ ಈಗ, ಟೂ ಫಿಫ್ಟಿ ಎರಡು ಕಾಲೇಜ್ ಅಷ್ಟು. ನನಗೆ ಬೇಕಾಗಿದ್ರೆ ಇನ್ನ ಒಂದರ ಇನ್ನ ಹತ್ತು ಕಾಲೇಜಸ್ನ ಮಾಡ್ತೀನಿ ನಮ್ಮ ಸಂಸ್ಥೆ ಇದರಿಂದ. ಅವಾಗ ಯಾರೋ ಒಂದ್ ಸ್ವಲ್ಪ ಹೇಳಿಕೆ ಕೊಟ್ಟಿದ್ರು, ಒಂದ್ ಸ್ವಲ್ಪ ಇಂಡೈರೆಕ್ಟ್ ಆಗಿ ನಮ್ಮ ಮೇಲೆ. ಅವಾಗ ನಾನು ಹೇಳ್ಬಿಟ್ಟಿದ್ದೀನಿ, ನನ್ನ ಸ್ಟ್ಯಾಂಡ್ನ ಕ್ಲಿಯರ್ ಮಾಡ್ಬಿಟ್ಟಿದ್ದೀನಿ, ನನಗೆ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಇವ್ರು ಯಾರೋ ಹಮೀದ್ ಮುಷ್ರೀಫ್ ಅವ್ರು ಏನೋ ಒಂದು ಯಾರೋ ಒಂದು ಅಲಮೀನ್ ಕಾಲೇಜ್ ಮಾರಾಟ ಅದ, ಅದಂತ ನಾ ಪುಕ್ಕಟ್ ಕೊಟ್ಟು ತಗೋದಿಲ್ಲ ಅಂತ ಹೇಳಿದ್ರ. ನಮ್ಮ ಶಕ್ತಿ ಕೊಟ್ಟಿದ್ದಾನೆ ದೇವರು, ಅದನ್ನ ಮಾಡ್ತೀವಿ. ಆಮೇಲೆ ಈಗ ಸರ್ಕಾರ ಈ ಪಿ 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 ಮಾದರಿಯಲ್ಲಿ ಮಾಡ್ಲಿಕ್ಕೆ ಏನ್ ನಿರ್ಧಾರ ತುಂಬಿಸಿ ಘೋಷಣೆ ಮಾಡಿದ್ರೆ ನನಗೂ ಅದಕ್ಕೂ ಏನು ಸಂಬಂಧ ಕೂಡ ಇಲ್ಲ. ಸರ್ಕಾರ ಒಂದು ಒಂದೇ ಕಡೆ ಅಲ್ಲ ಕುಲಕರ್ಣಿ ಅವರು, ನೀವು ಅಂದ್ರೆಲ್ಲ ಬಿಜಾಪುರ ಜಿಲ್ಲೆ ಒಂದೇ ಅಂತ ಹೇಳಂಗಿಲ್ಲ, ತುಮಕೂರು ಇನ್ನು ಮೂರ್ನಾಲ್ಕು ಜಿಲ್ಲೆಯಲ್ಲಿ ಪಿ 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 ಆಧಾರಿತ ಮಾಡ್ತಾ ಇದ್ದಾರೆ.
ಈಗ ಆಗತ್ತೈತ್ರಿ.
ಮತ್ತು ಬಹಳ ತಪ್ಪು ಕಲ್ಪನೆ ಕೂಡ ಇದೆ. ಇಲ್ಲಿ ನೋಡಿದೆ, ಓದ್ತಾ ಇದ್ದೆ ನಾನು. ನಾನು ಈ ವೈದ್ಯಕೀಯ ಫೀಲ್ಡ್ನಾಗ ಇರೋದ್ರಿಂದ ಇವತ್ತು ನಾವು ಡೀಮ್ಡ್ ಯೂನಿವರ್ಸಿಟಿ ಇದ್ರು ನನಗೆ ಒಂದು ಸೀಟ್ ನಮಗೆ ನಮ್ಮ ಮಕ್ಕಳಿಗೆ ನಾವು ಸೀಟ್ ಕೊಡಕ್ಕೆ ಆಗಂಗಿಲ್ಲ. Of course deemed university NEET ಇರ್ತದೋ, ಆಲ್ ಇಂಡಿಯಾ ಇರ್ತದ, ಆ ಸೀಟ್ಸ್ ಫೀಸು ಹೈಯರ್ ಇರ್ತವೆ. ಆಮೇಲೆ ಬಹುಶಃ ಇಡೀ ರಾಜ್ಯದಲ್ಲಿ ಯಾರಾದ್ರೂ ಕೂಡ
ಇವ್ರು ಇವ್ರ ಕೈ ಮ್ಯಾಗ.
ಒಂದು ಸಂಸ್ಥೆಯವರು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾರು ಗೌರ್ಮೆಂಟ್ ಸೀಟನ್ನ ಬಡವರು ಬಡವರು ಗೌರ್ಮೆಂಟ್ ಸೀಟನ್ನ ಖಾಸಗಿ ಕಾಲೇಜ್ನವರಾಗ್ಲಿ ಅಥವಾ ಗೌರ್ಮೆಂಟ್ ಕಾಲೇಜ್ನಾಗ್ಲಿ ಯಾರ್ಯಾರು ಬಡವರು ತೋರಿಸಿದ್ರು ಸೀಟ್ ಸಿಕ್ಕಿದಾವು ನನ್ನ ಜಿಲ್ಲೆಯಲ್ಲಿ ಕಳೆದ ಬಚಾವ್ ತೀರ್ಪಿನಲ್ಲಿ ಮಹಾರಾಷ್ಟ್ರಕ್ಕೆ ಮುನ್ನೂರ ಟಿ ಎಂ ಸಿ ಇವತ್ತು ಮುನ್ನೂರು ಟಿ ಎಂ ಸಿ ಇವತ್ತು ಸಹ ಹಂಚಿಕೆ ಆಗಿದೆ. ಅದರಲ್ಲಿ ತೊಂಬತ್ತೈದು ಟಿ ಎಂ ಸಿ ಭೀಮಾ ಬೇಸಿನಲ್ಲಿ ಫ್ಲ್ಯಾಂಕ್ನಲ್ಲಿ ಭೀಮಾ ಇದರಲ್ಲಿ.
ತೊಂಬತ್ತೈದು ಟಿ ಎಮ್ ಸಿಗಿಂತ ಜಾಸ್ತಿ ಬಳಸ್ಕೋಬಾರ್ದಲ್ಲಿ. ಆದರೆ ಅವರು ಅನೇಕ, ನಾನು ಹೇಳಿದ್ನಲ್ಲ ಡೈವರ್ಷನ್ಸನ್ನು, ಆ ಲಿಸ್ಟ್ ಕಾಪಿನೂ ಕೊಡ್ತೀನಿ ನಿಮ್ಗೆ. ಅನೇಕ ಡೈವರ್ಷನ್ಸ್ನ, ಭೀಮಾ ಸೀನಾ ಡೈವರ್ಷನ್ಸು, ಇನ್ನೊಂದು ಲಿಫ್ಟ್ ಇರಿಗೇಷನ್ ಸ್ಕೀಮ್ ಸುಮಾರು ಇಪ್ಪತ್ತೊಂದು ಟಿ ಎಮ್ ಸಿ ಅಷ್ಟು, ಇದು ಹದಿನೇಳು ಟಿ ಎಮ್ ಸಿ, ಮತ್ತು ಸಣ್ಣ ಸಣ್ಣ ಬ್ಯಾರೇಜ್.